Hi everyone, welcome back J R Creations. ಇವತ್ತು ಕಲೆಕ್ಷನ್ಸು ಸೆಮಿ ಕಾಂಚೀಪುರಂ ಸ್ಯಾರೀಸಲ್ಲಿ ತಂದಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ಇವತ್ತು ಕಲೆಕ್ಷನ್ಸು. ಪ್ರೈಸಸ್ಸು ಅಷ್ಟೇ ತುಂಬ ರೀಸನಬಲ್ ಇದೆ ಪ್ರೈಸಸ್ಸು. ಇವತ್ತು ಕಲೆಕ್ಷನ್ಸ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ಮತ್ತು ನಿಮ್ಗೆ ಯಾವುದಾದ್ರೂ ಇದರಲ್ಲಿ ಇಷ್ಟ ಆದರೆ ನೀವು ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತು ಕಲೆಕ್ಷನ್ಸ್ ಎಲ್ಲನೂ ಇವತ್ತು ವಾಷಬಲ್ ಇರುತ್ತೆ ಸ್ಯಾರೀಸು. ಫ್ಯಾಬ್ರಿಕ್ಕು ನೀವು ಯಾವುದೇ ಥರ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ಸ್ಯಾರೀಸ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರಾಮಾಗಿ ತಗೋಬೋದು. ಮದುವೆಗೆಲ್ಲ ಗಿಫ್ಟಿಂಗ್ ಪರ್ಪಸ್ಸು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೇಮ್ ರೇಷ್ಮೆ ಸೀರೆ ಥರನೇ ಇದೆ ಇದು, ಬಟ್ ಆದ್ರೂ ಸೆಮಿ ಬರುತ್ತೆ ಇದು. ಪಟ್ಟು ಸ್ಯಾರೀಸು ಸೆಮಿಯಲ್ಲಿ ಮಿಕ್ಸ್ ಬರುತ್ತೆ. ಎಲ್ಲ ಹೇಳ್ತಿದ್ದೀನಿ. ಪ್ರೈಸಸ್ಸು ಅಷ್ಟೇ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ಸ್ಯಾರಿ ನೋಡಿ, ನಾನು ವೇರ್ ಮಾಡಿರೋದು ಇದು ಗೋಲ್ಡನ್ ಕಲರು, ಅಂದರೆ ಎಸ್ ಮಸ್ಟರ್ಡ್ ಯೆಲ್ಲೋಯಿಶ್ ಇದೆ ಮತ್ತು ಬಾಟಲ್ ಗ್ರೀನ್ ಮಿಕ್ಸ್ ಬಂದಿದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಕಲೆಕ್ಷನು. ಎಲ್ಲ ಪೀಕಾಕ್ಸು ಮತ್ತು ಆಲ್ ಓವರ್ ಸ್ಯಾರಿನೂ ಇದೇ ಥರ ಇದೆ. ನಾವು ಯಾವ ಥರ ವೇರ್ ಮಾಡಿದ್ರೆ ಅದೇ ಥರ ಇರುತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಿದ್ರೆ ಹಂಗೆ ಕುತ್ಕೊಂಡಿದೆ. ತುಂಬ ಏನೋ ಇದು ಥಿಕ್ನೆಸ್ ಇಲ್ಲ, ಕರೆಕ್ಟ್ ಕಂಫರ್ಟ್ ಇದೆ ಸ್ಯಾರಿ. ನೋಡಿ, ಫ್ರಿಲ್ಸೂ ಅಷ್ಟೇ ನೀಟಾಗಿದೆ. ನಾವು ಈ ಥರ ಫ ಇದು ಪ್ರೆಸ್ ಮಾಡಿದ್ರೆ ಅದೇ ಥರ ಕುತ್ಕೊಳ್ಳುತ್ತೆ ಸ್ಯಾರಿ. ತುಂಬ ಕಂಫರ್ಟಬಲ್ ಆಗಿ ಗ್ರ್ಯಾಂಡ್ ಆಗಿದೆ ಇದು. ಅಕೇಶನ್ಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು. ಮತ್ತು ಪಲ್ಲು ಪಾರ್ಟು ಈ ಥರ ಬಂದಿದೆ ಕಾಪರ್ ಜರಿಯಲ್ಲಿ, ಕಾಂಟ್ರಾಸ್ಟ್ ಕಲರು ಪಲ್ಲುನು. ಮತ್ತು ಇದಕ್ಕೆ ಬ್ಲೌಸು ಇದು ಪ್ಲೇನೇ ಬಂದಿದೆ, ಕಾಂಟ್ರಾಸ್ಟ್ ಕಲರ್ ಬಾಟಲ್ ಗ್ರೀನು. ನಾನು ಬೇರೆ ಸ್ಯಾರಿಯಲ್ಲಿ ತೋರಿಸ್ತೀನಿ, ಅದು ಬುಟಾಸ್ ಬಂದಿರುತ್ತೆ. ಸ್ಯಾರಿ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಕಟ್ ಬರುತ್ತೆ, ವಾಷಬಲ್ ಇರುತ್ತೆ. ನಾನೆಲ್ಲ ಹೇಳ್ತಿದ್ದೀನಿ, ವಾಷಬಲ್ ಇಲ್ಲ ಅಂದರೆ ನಾನು ಹೇಳ್ತೀನಿ. ಈ ಸ್ಯಾರಿ ವಾಷಬಲ್ ಇದೆ ಹಂಡ್ರೆಡ್. ಈಗ ಫಸ್ಟ್ ಕಲರ್ ಇದು ಮಸ್ಟರ್ಡ್ ಯೆಲ್ಲೋಯಿಶ್ಗೆ bottle green colour. Second colour ಇದು ಲೈಟ್ ಪಿಸ್ತಾ ಗ್ರೀನ್ಗೆ ಗೋಲ್ಡನ್ ಕಲರ್, ಅಂದರೆ ಕಾಪರ್ ಜರಿ ಬಂದಿದೆ. ಇದು ಅಷ್ಟೇ ಬಾಟಲ್ ಗ್ರೀನ್ ಕಾಂಬಿನೇಷನ್. ನೋಡಿ, ಪಿಸ್ತಾ ಗ್ರೀನ್ ಕಲರು ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ನಾನು ಬ್ಲೌಸ್ ತೋರಿಸ್ತೀನಿ. ಇದಕ್ಕೆ ಪಲ್ಲು ಈ ಥರ ಬಂದಿದೆ. ಸೇಮ್ ಎಲ್ಲ ಸ್ಯಾರೀಸ್ಗೂ ಪಲ್ಲು ಇದೇ ಥರ ಬಂದಿರುತ್ತೆ ಕಾಪರ್ ಜರಿಯಲ್ಲಿ. ಕಲರ್ ಕಾಂಬಿನೇಷನ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಬ್ಲೌಸ್ ಇದಕ್ಕೆ ಈ ಥರ ಬಂದಿರುತ್ತೆ ನೋಡಿ. ನೋಡಿ, ಬ್ಲೌಸ್ ಈ ಥರ ಬಂದು ಬಾರ್ಡರ್ ಬಂದಿರುತ್ತೆ ಸ್ಲೀವ್ಗೆ. ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಸ್ಲೀವ್ಸ್ಗೆ ಈ ಥರ ಬಾರ್ಡರ್ ಬಂದಿದೆ.
ಬ್ಲೌಸ್ ಫುಲ್ಲು ಇದೇ ಥರ ಬುಟಾಸ್ ಬಂದಿದೆ ಕಾಪರ್ ಜರಿಯಲ್ಲಿ, ಸ್ಮಾಲ್ ಬುಟಾಸು. ಏನು ವರ್ಕ್ ಮಾಡಿಸೋದೇ ಬೇಕಿಲ್ಲ, ತುಂಬ ಚೆನ್ನಾಗಿದೆ ಬ್ಲೌಸು. ಕಾಂಬಿನೇಷನ್ನು ಅಷ್ಟೇ ಕಾಂಟ್ರಾಸ್ಟು. ನೆಕ್ಸ್ಟ್ ಇದು ಸ್ಕೈ ಬ್ಲೂ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ನು. ಇದು ಅಷ್ಟೇ ಬ್ಲೌಸು ಸೇಮು ಪರ್ಪಲ್ ಕಲರಲ್ಲೇ ಬಂದಿರುತ್ತೆ, ಬುಟಾಸು ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ. ಇದು ಅಷ್ಟೇ ಸ್ಕೈ ಬ್ಲೂಗೆ ಪರ್ಪಲ್ ಕಾಂಬಿನೇಷನ್ನು. ಆಲ್ ಓವರ್ ಸ್ಯಾರಿನೂ ಈ ಥರ ಪಿಕಾಕ್ಸು ಮತ್ತು ಬುಟ್ ರೌ ಸರ್ಕಲ್ ಬುಟಾಸು ಬಂದಿದೆ, ನೋಡ್ಬೋದು ನೀವು. ಎಲ್ಲ ಫಿನಿಶಿಂಗ್ ಎಲ್ಲ ಜರಿಯಲ್ಲೇ ಬಂದಿದೆ, ವೀವಿಂಗ್ ಇದೆಲ್ಲ ಪ್ರಿಂಟ್ ಅಲ್ಲ, ಸೇಮ್ ರೇಷ್ಮೆ ಸೀರೆ ಥರಾನೇ ಇದೆ. ಬಟ್ ಇದು ಸೆಮೀ ಕಾಂಚೀಪುರಂ ಸ್ಯಾರೀಸ್ ಅಂತ ಹೇಳ್ತಿದ್ದೀನಿ, ಪ್ಯೂರ್ ಅಲ್ಲ, ಮಿಕ್ಸ್ ಇದೆ. ಆರಾಮಾಗಿ ನೀವು ಗಿಫ್ಟಿಂಗ್ ಪರ್ಪಸ್ಗೆ ಚೂಸ್ ಮಾಡ್ಕೋಬೋದು. ಎಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಇವತ್ತು ಅವೈಲಬಲ್ ಇದೆ. ನಾನು ಕಲರ್ಸ್ ಮಾತ್ರ ತೋರಿಸ್ತಿದ್ದೀನಿ. ಇದು ಸ್ಕೈ ಬ್ಲೂಗೆ ಪರ್ಪಲ್ ಕಲರ್. ನೆಕ್ಸ್ಟ್ ಇದು light orange onion pink mix ಇದೆ. ನನ್ನ ಪ ವಿಡಿಯೋ ಅಲ್ಲಿ ಪ ಎಕ್ಸಾಕ್ಟ್ ಕಲರ್ ಶೋ ಆಗುತ್ತೆ, ಮತ್ತೆ ಹೇಳ್ತಿದ್ದೀನಿ. ಕಲರು ಡ್ಯೂಯಲ್ ಶೇಡ್ ಇದೆ ಇದು. ಇದು ಆನಿ ಆರೆ ಲೈಟ್ ಆರೆಂಜ್ಗೆ ಪರ್ಪಲ್ ಶೇಡ್ ಬಾರ್ಡರು. ಇದು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಥರಾನೇ ಇದೆ. ಲೈಟ್ ಆರೆಂಜ್ಗೆ purple colour border, contrast blouse ಇದೇ ಥರ ಪರ್ಪಲ್ ಕಲರಲ್ಲಿ ಬಂದಿರುತ್ತೆ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಇವತ್ತು ಕಲೆಕ್ಷನ್ಸು. ನಾನು ಕಲರ್ಸ್ ತೋರಿಸಿದ್ದೀನಲ್ಲ, ಇದರಲ್ಲಿ ಓನ್ಲಿ ಫೋರ್ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಈ ಫೋರ್ ಕಲರ್ಸಲ್ಲಿ ನಿಮಗೆ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ಅಥವಾ back side nine double six three four five two eight one nine number ಇದೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. ಮತ್ತು ಇವತ್ತು ಸ್ಯಾರಿ ಪ್ರೈಸ್ ವಿಷಯಕ್ಕೆ ಬಂದರೆ only thousand one fifty rupees ಇದೆ, ವಿತ್ ಫ್ರೀ ಶಿಪ್ಪಿಂಗು ಇದೆ. ಮತ್ತೆ ಹೇಳ್ತಿದ್ದೀನಿ, only one thousand one fifty, one double one five zero ಮಾತ್ರ ಇದೆ ಪ್ರೈಸ್ ಹೇಳ್ತಿದ್ದೀನಿ. ಫ್ರೀ ಶಿಪ್ಪಿಂಗು ಇದೆ ಆಲ್ ಓವರ್ ಇಂಡಿಯಾ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸ್ಯಾರಿ ಎಲ್ಲ ಹೇಳಿದ್ದೀನಿ ಯಾವ ಥರ ಇರುತ್ತೆ, ವಾಶ್ ವಾಶ್ ಕೇರ್ ಯಾವ ಥರ ಅಂತ. ಮತ್ತೆ ಮತ್ತೆ ಕೇಳಬೇಡಿ, ನಾನೆಲ್ಲ ವಿಡಿಯೋ ಅಲ್ಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.